ನಮಸ್ಕಾರ ವೀಕ್ಷಕರೇ, ಈ ದಿನ divaanaakaneyaandachanda ಪ್ರಬಂಧವನ್ನ ಕುರಿತು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಈ ಪ್ರಬಂಧವನ್ನ ಬರೆದವರು ಎ.ಎನ್.ಮೂತಿ೯ರಾವ್ ಅವರು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮನೆಯನ್ನ ಕಟ್ಟಬೇಕು ಅಂತಕ್ಕಂಥದ್ದು ಇದ್ದೇ ಇರುತ್ತೆ ಅಲ್ವಾ ಆಸೆ. ಮನೆಯನ್ನ ಕಟ್ಟಿದ ನಂತರ ತನಗಾಗಿ ಒಂದು ಕೊಠಡಿ ಇರಬೇಕು ಅನ್ನೋದು ಕೂಡ ಸಹಜ ಅಲ್ವಾ. ಇಲ್ಲಿ ಲೇಖಕರು ಕೂಡ ಅದೇ ರೀತಿಯಾಗಿ ಯೋಚಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಮನೆಯನ್ನು ಕೂಡ ಕಟ್ತಾರೆ. ಆದ್ರೆ ಮನೆಗೆ ಕಟ್ಲಿಕ್ಕೆ ದುಡ್ಡು ಸಾಕಾಗೋದ ಸಂದರ್ಭದಲ್ಲಿ ಸಾಲನೂ ಕೂಡ ಮಾಡ್ತಾರೆ. ಸಾಲ ಮಾಡಿ ಮನೆ ಕಟ್ತಕ್ಕಂಥದ್ದು, ಮನೆಯ ಮೇಲೆ ತಮಗಾಗಿ ಒಂದು ದಿವಾನಖಾನೆಯನ್ನು ಕೂಡ ನಿರ್ಮಿಸ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮನೆ ಆದ ನಂತರ ಮತ್ತೊಂದು ಆಸೆ ಸಹಜ ಅಲ್ವಾ, ಸೋಫಾ ಮತ್ತು ಕುರ್ಚಿಗಳನ್ನ ತರಬೇಕು ಅಂತಕ್ಕಂಥದ್ದು ಸಹಜ. ಆದ್ರೆ ದುಡ್ಡು ಇರದೆ ಕಾರಣ ಅವರ ಹಳೆಯ ಕುರ್ಚಿಗಳನ್ನೇ ಇಟ್ಟು ಮೆತ್ತನೆಯ ಹಾಸಿಗೆಯನ್ನ ಹಾಕಿ ಅಲ್ಲೇ ಅದನ್ನೇ ಸೋಫಾ ಮಾಡಿದ್ರು. ಆಮೇಲೆ ಅವರ ಹಳೆಯ ಒಂದು ಟೇಬಲ್ ಇತ್ತು, ಆ ಟೇಬಲ್ ಮೇಲೆ ಒಂದು ವಸ್ತ್ರವನ್ನ ಹಾಕ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಕೆಳಗೆ ಜಮಖಾನೆಯನ್ನ ಹಾಸ್ಬೇಕು ಅಂತ ನಿರ್ಧಾರ ಮಾಡ್ತಕ್ಕಂಥದ್ದು. ಆದ್ರೆ ಜಮಖಾನೆಯನ್ನ ಹಾಸಿದ್ರೆ ಅದನ್ನ ಜಾಡಿಸುವುದು, ಸ್ವಚ್ಛ ಮಾಡುವುದರಿಂದಾಗಿ ಅವರ ಹೆಂಡತಿ ಲಲಿತೆಗೆ ತೊಂದರೆಯಾಗತ್ತೆ, ಶ್ವಾಸಕೋಶದ ಸಮಸ್ಯೆ ಆಗತ್ತೆ ಅಂತ ಯೋಚನೆ ಮಾಡಿ ಅದನ್ನು ಕೂಡ ಹಾಸಿರುವುದಿಲ್ಲ. ಇಷ್ಟು ದಿವಾನಖಾನೆ ಚಂದ ಇರ್ತಕ್ಕಂಥದ್ದನ್ನು ಕಾಣ್ತೀವಿ. ಇಷ್ಟರ ಜೊತೆಗೆ ಪ್ರಾಕೃತಿಕವಾಗಿ ತುಂಬಾ ಸುಂದರವಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ದೊಡ್ಡ ದೊಡ್ಡ ಕಿಟಕಿ ಮತ್ತು ಬಾಗಿಲುಗಳ ದಿವಾನಖಾನೆಯ ವಿಶೇಷ. ಕಿಟಕಿಯಿಂದ ನೋಡಿದಾಗ ಪೂರ್ವ ಮತ್ತು ಉತ್ತರದಲ್ಲಿ ಇರ್ತಕ್ಕಂತಹ ಬೆಟ್ಟಗಳನ್ನ ಕಾಣ್ತೀವಿ. ಅವು ಚಾಮುಂಡಿ ಬೆಟ್ಟಗಳು. ಜೊತೆಗೆ ಅವರ ಕುಲದೈವರಾಗಿರ್ತಕ್ಕಂತ ಯದುಗಿರಿಯನ್ನು ಕೂಡ ಕಾಣ್ತಕ್ಕಂಥದ್ದನ್ನು ಕಾಣ್ತೀವಿ. ಗಾಳಿ ಬೆಳಕು ತುಂಬಾ ಸುಂದರವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಅವರ ಕಿಟಕಿಯಿಂದ ನೋಡಿದಾಗ ಅಲ್ಲಿ ತೋಟ, ತೆಂಗಿನ ತೋಟ, ಹೂವು, ಬಳ್ಳಿ, ಹಣ್ಣಿನ ಗಿಡಗಳು, ನೀಲಾಕಾಶ ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ಒಬ್ಬ ಕವಿ ಮತ್ತು ಬರಹಗಾರನಿಗೆ ಮುಖ್ಯವಾಗಿ ಬೇಕಾಗಿರುವುದು ಇಷ್ಟೇ ಅಲ್ವಾ. ಅವರಿಗೆ ಸಂತೃಪ್ತಿ ಜೀವನ ಇತ್ತು. ಏನೆಲ್ಲ ಮನೆಯಲ್ಲಿ ಇದ್ರೂ ಕೂಡ ಅವರಿಗೆ ಖುಷಿ ಕೊಡ್ತಕ್ಕಂಥದ್ದು ಆ ದಿವಾನಖಾನೆಯಾಗಿತ್ತು ಅಂತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಒಂದು ಸರ್ಗಿ ಏನಾಯ್ತು ಅಂತಂದ್ರೆ, ಅವರ ಹೆಂಡತಿಗೆ ಅರಿಶಿಣ ಕುಂಕುಮಕ್ಕೆ ಒಬ್ರು ಕರೆದಿರ್ತಾರೆ. ಅವ್ರ ಮನೆಗೆ ಹೋದಾಗ ಅಲ್ಲಿ ಅವ್ರ ಮನೆಯ ಒಂದು ದಿವಾನಖಾನೆ ಎಲ್ಲವೂ ಕೂಡ ಬದಲಾವಣೆಗೊಂಡಿರ್ತಕ್ಕಂಥದ್ದು.
ಎಲ್ಲವೂ ಆಧುನೀಕರಣದ ಒಂದು ವಸ್ತುಗಳನ್ನ ಕಾಣ್ತಕ್ಕಂಥದ್ದು. ಅಲ್ಲಿ ನೋಡಿ ಮನೆಗೆ ಬರ್ತಾರೆ. ಮನೆಗೆ ಬಂದು ಹೊಚ್ಚಲ ದಾಟೋದ್ರೊಳಗೆ ಲಲಿತೆಯವರ ಮನಸ್ಸಿನಲ್ಲಿ ತಮ್ಮ ದಿವಾನ ಖಾನೆಯನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಬೇಕು, ಇನ್ನೂ ಚೆನ್ನಾಗಿ ಸಿಂಗರಿಸ್ಬೇಕು ಅಂತಕ್ಕಂತ ಭಾವ ಮೂಡ್ತಕ್ಕಂಥದ್ದು. ಅವಾಗ ಅವರು ತಮ್ಮ ಗಂಡನಿಗೆ ಎ.ಎನ್.ಮೂತಿ೯ರಾವ್ ಅವರಿಗೆ ಹೇಳ್ತಾರೆ, ನಿಮಗೆ 300 ರೂಪಾಯಿ ಸಂಬಳ ಇದೆ, ನಾವು ಹೇಗ್ ಬೇಕೋ ಹಾಗೆ ನಮ್ಮ ಮನೆಯನ್ನು ಇಟ್ಕೊಳ್ಬಹುದು, ಅದಕ್ಕಾಗಿ ನಾವು ಫರ್ನಿಚರ್ ಗಳನ್ನ ತರೋಣ, ದಿವಾನ ಖಾನೆಯನ್ನು ಇನ್ನೂ ಸುಂದರವಾಗಿಸೋಣ ಅಂತಕ್ಕಂತ ವಿಚಾರವನ್ನು ಹೇಳ್ಬಿಡ್ತಾರೆ. ಅವಾಗ ಲಲಿತೆಯವರಿಗೆ ವಿರುದ್ಧವಾಗಿ ಮಾತನಾಡಲಾರ್ದೆ ಅವರ ಆಸೆಗೆ ಆಗ್ಲಿ ಅಂತಕ್ಕಂತ ವಿಚಾರವನ್ನು ಹೇಳ್ತಾರೆ. ಆಗ ದಿವಾನ ಖಾನೆಯನ್ನು ಬದಲಾಯಿಸಲು ಪ್ರಯತ್ನ ನಡೀತಕ್ಕಂಥದ್ದನ್ನ ಕಾಣ್ತೀವಿ. ಇವರು ಸಿಂಧು ಪತ್ರಿಕೆಯಲ್ಲಿ ಗೃಹ ಶೃಂಗಾರ ಅಂತಕ್ಕಂತ ಒಂದು ಭಾಗ ಇರುತ್ತೆ. ಆ ಭಾಗದಲ್ಲಿ ಒಂದು ರೀತಿಯಾದಂತ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾರೆ. ಅಲ್ಲಿ ಹಸಿರು ಬಣ್ಣವನ್ನ ಹಚ್ಚಬೇಕು ಅಂತಕ್ಕಂತದ್ದು, ಸಮುದ್ರದ ನೀಲಿ ಬಣ್ಣವನ್ನ ಬಳಸ್ಬೇಕು ಅಂತ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಗೃಹ ಶೃಂಗಾರ ಭಾಗದಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅದನ್ನು ವೀಕ್ಷಿಸ್ತಾರೆ. ಅದನ್ನ ಓದಿ ಅದೇ ರೀತಿಯಾಗಿ ಮನೆ ಶೃಂಗಾರವನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು. ಹಳೆಯ ಕುರ್ಚಿಗಳು ಮತ್ತು ಮೇಜು ಎಲ್ಲವೂ ಕೂಡ ಒಳಗೆ ಹೋಗ್ತಕ್ಕಂಥದ್ದು. ಹೊಸ ಸೋಫಾ ಮತ್ತು ಅದಕ್ಕೆ ಹೊಂದತಕ್ಕಂತ ಕುರ್ಚಿಗಳು, ಜೊತೆಗೆ ಹೂದಾನಿಗಳು ಎಲ್ಲವನ್ನು ಕೂಡ, ಪುಷ್ಪ ಪಾತ್ರೆಯನ್ನ ಎಲ್ಲವನ್ನು ತಂದು ದಿವಾನಖಾನೆಯನ್ನ ಶೃಂಗಾರ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅಲ್ಲೇ ಮತ್ತೆ ಇನ್ನೊಂದಿಷ್ಟು ವಿಧ ವಿಧವಾದಂತ ಕರ್ಟನ್ ಗಳನ್ನು ಕೂಡ ತರ್ತಕ್ಕಂಥದ್ದು. ಅವು ಕೂಡ ಹಸಿರು ಬಣ್ಣದ್ದೇ ಇರ್ತಕ್ಕಂಥದ್ದು ವಿಶೇಷ ಅಂತಕ್ಕಂಥದ್ದು. ಒಂದು ಸಾರ್ಗಿ ಮನೆಯಿಂದ ಹೊರಗೆ ಹೋದ ಎ.ಎನ್.ಮೂತಿ೯ರಾವ್ ಅವರು ಮತ್ತೆ ಮರಳಿ ಮನೆಗೆ ಬರೋದ್ರೊಳಗಾಗಿ ಲಲಿತೆಯರು ಮನೆಯನ್ನು ಎಲ್ಲ ಶೃಂಗರಿಸಿ ಬಿಟ್ಟಿರ್ತಾರೆ. ಬಣ್ಣವನ್ನು ಕೂಡ ಬದಲಾಗಿರುತ್ತೆ, ಹಸಿರು ಬಣ್ಣ, ಕರ್ಟನ್ಗಳು ಕೂಡ ಬದಲಾಗಿರುತ್ತೆ. ಸೋಫಾ ಮತ್ತು ಕುರ್ಚಿಗಳು ಎಲ್ಲವೂ ಕೂಡ ಹಸಿರುಮಯವಾದಂತಹ ಉಡುಪುಗಳನ್ನು ಹಾಕಿ ಕೂತಂತೆ ಇರತಕ್ಕಂತದ್ದನ್ನ ಕಾಣ್ತೀವಿ. ಅದನ್ನ ನೋಡಿ ತುಂಬಾ ನನ್ನ ಮನೆ ಅನ್ನೋದು ಹೌದಾ ಅಥವಾ ಅಲ್ವಾ ಅಂತಕ್ಕಂತ ಭಾವ ಎ.ಎನ್.ಮೂತಿ೯ರಾವ್ ಅವರಿಗೆ ಬರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಸಿರು ಜಮಖಾನಿಯನ್ನು ಕೂಡ ಹಾಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ನಂತರ ಅವ್ರು ಬಂದ ತಕ್ಷಣ ಅವ್ರು ಏನಪ್ಪಾ ಅಂತ ಅಂದ್ರ ಚಪ್ಪಲಿಗಳನ್ನ ಒಳಗ್ ತಗೊಂಡ್ ಬರ್ತಕ್ಕಂಥದ್ದನ್ನ ಕಂಡಾಗ ಲಲಿತೆಯವರು ಅಲ್ಲೇ ಬಿಡಿ, ಇಲ್ಲಿ ಒಳಗ್ ತರಬೇಡಿ ಅಂತಕ್ಕಂಥದ್ದು ಮೊದಲನೇದಾಗಿ ಹೇಳ್ತಕ್ಕಂಥದ್ದು. ಎರಡನೇದು ಬಂದು ಬಟ್ಟೆಯನ್ನ ಬಿಚ್ಚಿ ಹಾಕ್ತಕ್ಕಂಥದ್ದನ್ನ ಕಾಣ್ತೀವಿ ಲೇಖಕರು. ಅವಾಗ ಬಟ್ಟೆಯನ್ನು ಇಲ್ಲಿ ಬಿಚ್ಚಿ ಹಾಕ್ಬಾರ್ದು, ಒಳಗ್ ಇಡ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು.
ನಂತರ ಉಪಹಾರವನ್ನ ತಗೊಳ್ತೀರೇನ ಅಂದಾಗ ಉಪಹಾರ ಬೇಕು ಅಂತ ಅಂದ ಎ.ಎನ್.ಮೂತಿ೯ರಾವ್ ಅವ್ರು ಹೇಳಿದಾಗ ಕೆಳಗ್ ಹೋಗಿ ಲಲಿತೆಯವರು ಉಪಹಾರವನ್ನ ತೆಗೆದುಕೊಂಡು ಬಂದು ಕೊಟ್ಟಾಗ ದಿವಾನ ಖಾನೆಯಲ್ಲಿ ಕೂತು ಉಪಹಾರವನ್ನ ಎ.ಎನ್.ಮೂತಿ೯ರಾವ್ ಅವರು ಮಾಡ್ಲಿಕ್ಕೆ ಹೋಗ್ತಕ್ಕಂಥದ್ದು. ಅವಾಗ ಇಲ್ಲಿ ತಿನ್ಬಾರ್ದು, ಒಳಗ್ ಹೋಗಿ ತಿನ್ಬೇಕು ಅಂತಕ್ಕಂಥ ವಿಚಾರವನ್ನ ಹೇಳಿದಾಗ ಇಲ್ಲಿ ಲೇಖಕರಿಗೆ ಎಲ್ಲೋ ತಮ್ಮ ಮನೆಗ್ ಬಂದಿದ್ದೀನಿ ಅಥವಾ ಇಲ್ವಾ ಅಂತಕ್ಕಂತ ಮನೋಭಾವ ಉಂಟಾಗ್ತಕ್ಕಂಥದ್ದು. ಯಾರ್ದೋ ಮನೆಗ್ ಹೋಗಿ ನಾನು ಅಥವಾ ಒಂದು ಮನೆ ಅಂದ್ರೆ ಸ್ವತಂತ್ರ ಇರ್ಬೇಕು, ಆ ಸ್ವತಂತ್ರ ಅಲ್ಲಿ ಎಲ್ಲೋ ಕಳೆದುಕೊಳ್ತಾ ಇದೀನೇನೋ ಅನ್ನೋ ಭಾವ ಅವರಿಗೆ ಉಂಟಾಗ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತೀವಿ. ಮುಂದೆ ಹೀಗೆ ಕೆಲವು ದಿನಗಳು ಹೋದ ನಂತರ ಅವರಿಗೆ ಅನಿಸುತ್ತೆ, ಅವ್ರ ಫ್ರೆಂಡ್ಸ್ ಬರ್ತಾ ಇದ್ರು. ಫ್ರೆಂಡ್ಸ್ ಬಂದಾಗ ಅಲ್ಲಿ ಫ್ರೀ ಆಗಿ ಇರ್ತಕ್ಕಂಥದ್ದು, ಎಲ್ ಬೇಕಲ್ಲಿ ಏನಾದ್ರೂ ಬಿದ್ವು ಅಂದ್ರ, ಕೆಲವೊಂದಿಷ್ಟು ಏನಾದ್ರೂ ವಸ್ತುಗಳು ಬಿದ್ದಾಗ ಅಥವಾ ಅಲ್ಲಿ ಬಂದು ಸ್ವತಂತ್ರವಾಗಿ ಮಾತನಾಡ್ತಕ್ಕಂಥದ್ದು, ಸ್ವಲ್ಪ ಏನಾದ್ರೂ ಗಲೀಜ್ ಆ ಮೊದ್ಲಿನ ಒಂದು ದಿವಾನಖಾನೆಯಲ್ಲಿ ಗಲೀಜ್ ಮಾಡಿದ್ರೆ ಅಷ್ಟು ಎದ್ದು ಕಾಣ್ತಾ ಇದ್ದಿದ್ದಿಲ್ಲ ಒಂದ್ ಸ್ವಲ್ಪ ಏನಾದ್ರೂ. ಆದ್ರೆ ಇಲ್ಲಿ ಏನಾದ್ರೂ ಕೆಳಗಡೆ ಏನಾದ್ರೂ ಬಿತ್ತು ಅಂತ ಅಂದ್ರ ಎದ್ದು ಕಾಣ್ತಾ ಇತ್ತು. ಅಲ್ಲಿ ಅವರು ಕೂಡ ಫ್ರೆಂಡ್ಸ್ ಕೂಡ ಹಿಂಜರಿಕೆ ಏನ್ ಮಾಡ್ಲಿಕ್ಕತ್ರು ಅಂತಕ್ಕಂಥದ್ದು, ಅಥವಾ ಅವ್ರು ಬಂದು ಹೋದ ನಂತರ ಎಲ್ಲೋ ಮನೆ ಹೊಲಸಾಯ್ತನೋ ಅನ್ನೋ ಒಂದು ಭಾವ ಅವರಲ್ಲಿ ಉಂಟಾಗ್ಲಿಕ್ಕತ್ತು ಅಂತಕ್ಕಂಥದ್ದು. ಇದನ್ನೆಲ್ಲಾ ನೋಡಿದಾಗ ಮೊದಲಿನ ಹಳೆಯ ದಿವಾನಖಾನೆಯನ್ನ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಗೆಳೆಯರು ಬಂದಾಗ ಮುಕ್ತವಾಗಿ ಇರ್ಬಹುದಾದಂತ ವಿಚಾರ ಇತ್ತು ಅಂತಕ್ಕಂಥದನ್ನ ಒಂದ್ ಹತ್ರ ಹೇಳ್ತಕ್ಕಂಥದ್ದನ್ನ ಕೂಡ ಕಾಣ್ತೀವಿ. ಹೀಗೆ ಅನೇಕ ವಿಚಾರಗಳನ್ನ ನೋಡ್ತಾ ಹೋದ ಹಾಗೆ ಇವ್ರ ಮನೆ ಹತ್ರ ರಾಮು ಅನ್ನೋ ಒಂದು ಹುಡುಗ ಇತ್ತು. ಆ ಹುಡುಗ ಇವ್ರ ಲೇಖಕರ ಜೊತೆಗೆ ಮತ್ತು ಅವರ ಹೆಂಡತಿ ಲಲಿತೆಯರ ಜೊತೆಗೆ ಆಟವನ್ನ ಆಡ್ತಕ್ಕಂಥದ್ದನ್ನ ಕಾಣ್ತಾ ಇರ್ತೀವಿ. ಒಂದು ಸಾರಿಗೆ ಇವರು ದಿವಾನಖಾನೆಯನ್ನ ಎಲ್ಲವೂ ಚೆನ್ನಾಗಿ ಮಾಡಿದಾಗ ಆ ಹುಡುಗ ಬಂದು ಹೊರಗಡೆ ಗೋಲಿ ಆಟವನ್ನ ಆಡಿ ಕಾಲೆಲ್ಲ ಧೂಳಾಗಿತ್ತು. ಆ ಧೂಳಿನಿಂದ ದಿವಾನಖಾನೆಗೆ ಬಂದು ಸೋಫಾ ಮೇಲೆ ಕೂತು ನಂತರ ಎದ್ ನಿಂತು ಬಿಡ್ತಾನೆ. ಆ ಕಾಲುಗಳು ಹಾಗೆ ಅಚ್ಚುತ್ತಿದ್ದ ಹಾಗೆ ಕಾಣತಕ್ಕಂಥದ್ದನ್ನ ಕಾಣ್ತೀವಿ. ಆಗ ಲಲಿತೆಯವರು ಬೈತಾರೆ, ಸ್ವಲ್ಪ ಗದರಿಸ್ತಾರೆ. ಆ ಗದರಿಸಿದಾಗ ಎಲ್ಲೋ ಎ.ಎನ್.ಮೂತಿ೯ರಾವ್ ಅವ್ರಿಗೆ ಮಗುವಿಗಿಂತ ಆ ಸೋಫಾನೇ ದೊಡ್ಡದಾಯ್ತಾ ಅಂತಕ್ಕಂತ ವಿಚಾರ ಅವರಲ್ಲಿ ಮೂಡ್ತಕ್ಕಂಥದ್ದು. ಹೀಗೆ ಆಧುನೀಕರಣದತ್ತ ಹೊರಡ್ತಾ ಹೊರಡ್ತಾ ಎಲ್ಲೋ ನಮ್ಮತನವನ್ನ ನಾವು ಕಳ್ಕೊಳ್ತಾ ಇದೀವಿ ಅನ್ನೋ ಮನೋಭಾವ ಎ.ಎನ್.ಮೂತಿ೯ರಾವ್ ಅವರಿಗೆ ಅನಿಸ್ತಕ್ಕಂಥದ್ದು. ಅವರು ಮೊದಲಿನ ಒಂದು ದಿವಾನಖಾನೆ ನೆನಪುಗಳನ್ನ ಸವಿತಕ್ಕಂಥದ್ದನ್ನ ಕಾಣ್ತೀವಿ. ಆ ದಿವಾನಖಾನೆಯಲ್ಲಿ ಲಲಿತೆಯವರ ಹಚ್ಚಿದ ಕುಂಕುಮ ಬಿದ್ದಾಗ ಅದನ್ನ ಅಳಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆಮೇಲೆ ಹುಡುಗರು ರಾಮು ಬಂದು ಜಿಗದಾಡ್ತಾ ಇದ್ದ, ಆಡ್ತಾ ಇದ್ದ. ಅದು ಕೂಡ ಯಾವುದೇ ರೀತಿಯಾಗಿ ಇವರಿಗೆ ತೊಂದರೆ ಅಂತ ಅನಿಸ್ತಾ ಇರ್ಲಿಲ್ಲ. ಸ್ನೇಹಿತರು ಬರ್ತಾ ಇದ್ರು. ಸ್ನೇಹಿತರು ಬಂದಾಗ್ಲೂ ಕೂಡ ಅಲ್ಲಿಯೂ ಯಾವುದೇ ರೀತಿಯಾಗಿ ಇವರಿಗೆ ತೊಂದರೆ ಅಂತ ಅನಿಸ್ತಾ ಇದ್ದಿದ್ದಿಲ್ಲ. ತುಂಬಾ ಸುಂದರವಾಗಿರ್ತಕ್ಕಂತ ವಾತಾವರಣ ಆ ದಿವಾನಖಾನೆಯಾಗಿತ್ತು ಅಂತಕ್ಕಂಥದ್ದು. ಈಗಿನ ಒಂದು ದಿವಾನಖಾನೆ ಆ ಬಣ್ಣಗಳಾಗಿರ್ಬೋದು, ಕರ್ಟನ್ಗಳಾಗಿರ್ಬೋದು, ಉಸಿರುಗಟ್ಟಿಸುವ ವಾತಾವರಣ ಅಲ್ಲಿ ಕಾಣ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂದ್ರೆ ಒಂದು ಮನೆಗೆ ಬೇಕಾಗಿರುವುದು ಸ್ವತಂತ್ರತೆ, ಆದ್ರೆ ಅಲ್ಲಿ ಕಟ್ಟಳೆಗಳು ಇರಬಾರ್ದು ಅಂತಕ್ಕಂಥದ್ದು ಇವ್ರ ಯೋಚನೆ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಅಂತ ಒಂದು ದಿವಾನಖಾನೆಗೆ ನಾನು ಮರಳಿ ಹೋಗುವುದಕ್ಕೆ ನನಗೆ ಇಷ್ಟ ಇಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಲೇಖಕರು ಹೇಳ್ತಾರೆ. ಹೊಸ ದಿವಾನಖಾನೆಗೆ ಅವ್ರು ಕಾಲಿಡುವುದನ್ನ ಬಿಟ್ಬಿಟ್ರು. ಹಳೆಯ ದಿವಾನಖಾನೆಯಲ್ಲಿ ಅವರು ಬಯಸಿದ ಪುಸ್ತಕಗಳು ಮತ್ತು ಪೆನ್ನುಗಳನ್ನ ಹತ್ತಿರವೇ ಇಟ್ಕೊಳ್ಬೇಕಾದಂತ ಅವಕಾಶ ಇತ್ತು. ಹೊಸ ದಿವಾನಖಾನೆಯಲ್ಲಿ ಆ ಅವಕಾಶಗಳು ಇರ್ಲಿಲ್ಲ. ಅಂದ್ರೆ ಒಟ್ಟಾರೆಯಾಗಿ ಆಧುನಿಕತೆ ಇದ್ರೂ ಕೂಡ ಅಲ್ಲಿ ಸಂತೋಷ ಮತ್ತು ನೆಮ್ಮದಿ ಇರ್ಲಿಲ್ಲ. ಹಳೆಯ ಒಂದು ದಿವಾನಖಾನೆ ಅವರಿಗೆ ನೆಮ್ಮದಿ, ಸಂತೋಷ, ಜೀವನ ಸಂತೃಪ್ತಿಯನ್ನ ತಂದು ಕೊಡ್ತು ಅಂತಕ್ಕಂಥದ್ದನ್ನ ಕಾಣ್ತೀವಿ. ಈ ಪ್ರಬಂಧದ ಕುರಿತು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು.